ಬೋಗಿ ಬಾ ಅಮೋಗಿ ಕೈ ಮೂಗದ ಕರಿಯತೀನಿ ಕೂಗಿ ಭಂಡಾರ ಬೋಗಿ ಬಾ ಅಮೋಗಿ ಕೈ ಮುಗದ ಕರೆಯತೀನಿ ಕೂಗಿ.
ಸತ್ಯ ಸಿದ್ಧರಿಗೆ ಕರೆದ ಸುರವಿಗೆ, ಸತ್ಯ ಸಿದ್ಧರಿಗೆ ಕರೆದ ಸುರವಿಗೆ, ಹಾಡುವೆ ಹರುಷಾಗಿ ಭಂಡಾರ
ಓಹೋ.
ಭಂಡಾರ ಬೋಗಿ ಬಾ
ಅಮ್ಮೋಗಿ ಕೈ ಮುಗದ ಕರಿಯತ್ತೀನಿ ಕೂಗಿ.
ಭಂಡಾರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ
ಕರಿಯತ್ತೀನಿ ಕೂಗಿ.
ಸತ್ಯ ಸಿದ್ಧರಿಗೆ ಕರೆದ ಸುರವಿಗೆ, ಸತ್ಯ ಸಿದ್ಧರಿಗೆ ಕರೆದ ಸುರವಿಗೆ ಹಾಡು ಹರುಷಾಗಿ ಬಂದರ ಬಂದಾರ ಬೋಗಿ ಬಾ ಅಮ್ಮೋಗಿ ಕೈ ಮುಗದ ಕರೆಯತೀನಿ ಕೂಗಿ. ಬಂದಾರ ಬೋಗಿ ಬಾ ಅಮ್ಮೋಗಿ ಕೈ ಮುಗದ ಕರೆಯತೀನಿ ಕೂಗಿ.
ಸತ್ಯ ಸಿದ್ಧರಿಗೆ ಕರೆದ ಸುರವಿಗೆ, ಸತ್ಯ ಸಿದ್ಧರಿಗೆ ಕರೆದ ಸುರವಿಗೆ, ಹಾಡುವೆ ಹರುಷಾಗಿ ಭಂಡಾರ ಭಂಡಾರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತೇನೆ ಕೋಗಿ.
ಓಹೋ.
ಭಂಡಾರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತೇನೆ ಕೋಗಿ.
ಕಾಯಿ ಕರ್ಪೂರದ ಬತ್ತಿ ತಂದೇನೆ ಪೂಜಿಗೆ, ಬೇದೇನೆ ಓ ಬೆಳಗಿನ ಜಾವಿಗೆ ತುಪ್ಪದ ದೀಪ ಜೋರಾಗಿ ಭಂಡಾರ ಭಂಡಾರ ಬೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೀನಿ ಕೂಗಿ. ಭಂಡಾರ ಬೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೀನಿ ಕೂಗಿ.
ಸಿದ್ಧರಿಗೆ ಕರೆದ ಸುರವಿಗೆ, ಸಿದ್ಧರಿಗೆ ಕರೆದ ಸುರವಿಗೆ, ಹಾಡು ಹರುಷಾಗಿ ಬಂದರ ಬಂದರ ಬೋಗಿ ಬಾ ಅಮ್ಮೋಗಿ ಕೈ ಮುಗದ ಕರೆಯತೇನೆ ಕೋಗಿ. ಬಂಡರ ಬೋಗಿ ಬಾ ಅಮ್ಮೋಗಿ ಕೈ ಮುಗದ ಕರೆಯತೇನೆ ಕೋಗಿ.
ಕಾಯ ಕರ್ಪೂರದ ಬತ್ತಿ ತಂದೇನೆ ಪೂಜೆಗೆ, ಬೇದೇನೆ ಪಾದಿಗೆ. ಓ ಬೆಳಗಿನ ಜಾವಿಗೆ, ಬೆಳಗಿನ ಜಾವಿಗೆ ತುಪ್ಪದ ದೀಪ ಜೋರಾಗಿ ಅಂಧರ ಅಂಧರ ಬೋಗಿ ಬಾ ಅಮ್ಮೋಗಿ ಕೈಯ
ಮುಗದ ಕರೆಯತೇನೆ ಕೂಗಿ.
ಬಂಧರ ಬೋಗಿ ಬಾ
ಅಮ್ಮೋಗಿ ಕೈ ಮುಗದ ಕರೆಯತೇನೆ ಕೂಗಿ. ಸತ್ಯ ಚೇತರಿಗೆ ಕರೆದ ಸುರವಿಗೆ, ಸತ್ಯ ಚೇತರಿಗೆ ಕರೆದ ಸುರವಿಗೆ, ಹಾಡು ಹರುಷಾಗಿ ಬಂಡರ ಹೋಗಿ ಬಾ ಅಮ್ಮೋಗಿ ಕೈ ಮುಗದ ಕರೆಯತೇನೆ ಕೂಗಿ. ಬಂಡರ ಹೋಗಿ ಬಾ ಅಮ್ಮೋಗಿ ಕೈ ಮುಗದ ಕರೆಯತೇನೆ ಕೂಗಿ.
ಕರಿ ಕಂಬಳಿ ಸೂರವಿಗೆ ಮುರದ ಮಾಡಿನ ಗತ್ತಿಗೆ, ತಿಮ್ಮ ಇಟ್ಟಿನಿ ಇದರಿಗೆ. ಓ ತಾಳ ಮ್ಯಾಳ ಸೂರಾಲಯ, ತಾಳ ಮ್ಯಾಳ ಸೂರಾಲಯ, ಕಾಯ ಹೊತ್ತ ಹೊಂಡುವರಿಗೆ ಭಂಡಾರ ಬೋಗಿ ಬಾ ಅಮ್ಮೋಗಿ, ಕೈಯ ಮುಗದ ಕರಿಯತೀನಿ ಕೂಗಿ. ಭಂಡಾರ ಬೋಗಿ ಬಾ ಅಮ್ಮೋಗಿ, ಕೈಯ ಮುಗದ ಕರಿಯತೀನಿ ಕೂಗಿ.
ಸತ್ಯ ಸಿದ್ಧರಿಗೆ ಕರೆದ ಸುರವಿಗೆ, ಸತ್ಯ ಸಿದ್ಧರಿಗೆ ಕರೆದ ಸುರವಿಗೆ, ಆಡು ಹರುಷಾಗಿ ಬಂಡರ ಬಂಡರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತ್ತೀನಿ ಕೂಗಿ.
ಓಹೋ.
ಬಂಡರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತ್ತೀನಿ ಕೂಗಿ.
ಕರಿಯ ಕಂಬಳಿ ಸೂರವಿಗೆ ಮುರದ ಮಾಡಿನಿ ಗದ್ದಿಗೆ, ದೆಮ್ಮ ಇಟ್ಟಿನಿ ಎದರಿಗೆ. ಓ ತಾಳ ಮ್ಯಾಳ ಸೂರಾಲಯ, ತಾಳ ಮ್ಯಾಳ ಸೂರಾಲಯ, ಕಾಯ ಹೊತ್ತ ಹೊಂಡುವರಿಗೆ ಭಂಡಾರ ಬೋಗಿ ಬಾ ಅಮ್ಮೋಗಿ, ಕೈಯ ಮುಗದ ಕರಿಯತೀನಿ ಕೂಗಿ. ಭಂಡಾರ ಬೋಗಿ ಬಾ ಅಮ್ಮೋಗಿ, ಕೈಯ ಮುಗದ ಕರಿಯತೀನಿ ಕೂಗಿ.
ಸಿದ್ಧರಿಗೆ ಕರೆದ ಸುರವಿಗೆ, ಸಿದ್ಧರಿಗೆ ಕರೆದ ಸುರವಿಗೆ, ಆಡು ಹರುಷಾಗಿ ಬಂಡರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತ್ತೇನೆ ಕೂಗಿ. ಬಂಡರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತ್ತೇನೆ ಕೂಗಿ.
ಮಾರುತಿ ಕೈಯದಿದೆ ಮೂರರ ಮುಂಗಡಿ ಮುಮ್ಮೆಟ್ಟಿಗೆ ಕರಕೊಂಡ ಗುರವಿಗೆ.
ಸರ್ವ ಸಾಹಿತ್ಯ ಸಂಗಾಟ ತಂದೆ ಬಂದರ ಚೀಲ ಬಗಲಿಗೆ ಬಂದರ ಬೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತಿನಿ ಕೂಗಿ. ಬಂದರ ಬೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತಿನಿ ಕೂಗಿ.
ಸತ್ಯಸಿದ್ಧರಿಗೆ ಕರೆದ ಸುರವಿಗೆ, ಸತ್ಯಸಿದ್ಧರಿಗೆ ಕರೆದ ಸುರವಿಗೆ, ಹಾಡೋಳ ಹರುಷಾಗಿ ಭಂಡರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತೇನೆ ಕೂಗಿ. ಭಂಡರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತೇನೆ ಕೂಗಿ.
ವರ್ಷಕ್ಕ ಚಟ್ಟಿ ಸಿದ್ದಾರ ಬೆಟ್ಟಿ ಒಳ್ಳೆತಾದ ಮುತ್ತಿನ ಗದ್ದಿಗೆ ನೋಡು ಸಾಲ ದೇವತೆಗೆ. ಕರಿಗಡಬ ಹ್ಯಾರಿ ತುಪ್ಪ, ಕರಿಗಡಬ ಹ್ಯಾರಿ ತುಪ್ಪ, ಎಳೆ ಬರ್ತದ ನಿನ್ನ ಗುಡಿಗೆ. ಬಂದರ ಹೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರಿಯತೀನಿ ಕೂಗಿ. ಬಂದರ ಹೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರಿಯತೀನಿ ಕೂಗಿ.
ಸತ್ಯಸಿದ್ಧರಿಗೆ ಕರೆದ ಸುರವಿಗೆ, ಸತ್ಯಸಿದ್ಧರಿಗೆ ಕರೆದ ಸುರವಿಗೆ, ಹಾಡೋಳ ಹರುಷಾಗಿ ಭಂಡರ ಬೋಗಿ ಬಾ ಅಮ್ಮೋಗೆ, ಕೈ ಮುಗದ ಕರೆಯತೇನೆ ಕೂಗಿ. ಭಂಡರ ಬೋಗಿ ಬಾ ಅಮ್ಮೋಗೆ, ಕೈ ಮುಗದ ಕರೆಯತೇನೆ ಕೂಗಿ.
ಅದಕ್ಕ
ಹಾ.
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರೆ ಇವ ಮಾತ್ಮರ ಮಾತ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು, ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು.
ಹೌದು. ಆಹಾ.
ಪೂರ್ವ ಜನ್ಮದ ಇದೇ ಕರ್ಮಗಳು ನಿನ್ನ ಬೆನ್ನ ಬಿಡದಿದ್ದಾಗ ಇದೀಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದೆ ಬಿಡದಯ್ಯ, ಹುಲಿಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ, ಸರ್ಪಕ್ಕಂಜಿ ಭವದೊಳು ಬಂದರೆ ನೀ ಮಾಡಿದ ಪಾಪ ಕರ್ಮಗಳು ನಿನ್ನ ತಿನ್ನದೆ ಬಿಡದಯ್ಯ.
ಆಹಾ. ಬಿಡದಯ್ಯ. ಬಿಡದಯ್ಯ.
ಚನ್ನ ಮಲ್ಲಿಕಾರ್ಜುನ ದೇವ, ಚನ್ನ ಮಲ್ಲಿಕಾರ್ಜುನ ದೇವ ಅಂತ ಹೇಳಿ
ಹೇಳ್ಯಾರಪ್ಪ, ಹೇಳ್ಯಾರ ಹೇಳ್ಯಾರ.
ಅಕ್ಕ ಮಹಾದೇವಿ 12ನೇ ಶತಮಾನದೊಳಗ ಹೇಳ್ತಕ್ಕಂತ ಮಾತೈತಿ ತಮ್ಮ.
ಹೌದು ಹೌದ್ರಿ ಅವ್ವ, ಹೌದು.
ಅದಕ್ಕ ಈ ಗ್ರಾಮದೊಳಗ
ಆಹಾ. ಏನ್ ಮಾಡ್ಯಾರಂತೀರಿ?
ಏನು ಮಾಡ್ಯಾರಪ್ಪ ಅಂತಂದ್ರ
ಆಹಾ.
ಅದಕ್ಕ ಹರುವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ.
ಆಹಾ. ಹೌದು.
ಬೆಳೆದು ತಂಗಿ ಸೂರಾವತಿ ಸುತ್ತ ಧರ್ಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಯಾರು?
ಬೆಳೆದು ಯಾರಿವ?
ಕಣ್ಣೆ ಕಾಮರತಿನ ಗೆದ್ದ ತಂದ ಲಿಂಗ ಬೀರಣ್ಣ ದೇವರ ತಮ್ಮ.
ಹೌದು ಹೌದ್ರಿವ, ಹೌದು.
ಅಂತ ಒಂದು ಲಿಂಗ ಬೀರಣ್ಣ ದೇವರ ಜಾತ್ರೆಯಲ್ಲಿ ಹಮ್ಮಿಕೊಂಡಾರ.
ಹೌದು.
ಆ ನನ್ನಪ್ಪ ಲಿಂಗ ಬೀರಣ್ಣ ದೇವರ ಪಾದಕ್ಕೂ ಕೂಡ ಹಣೆಚ್ಚಿ ಮನೆದು ಇದೇ ಗ್ರಾಮದೊಳಗ ನೆರಿಹೊರಿ ಹಳ್ಳಿನಿಂದ ಡೊಳ್ಳಿನ ಪದ್ಯಗಳನ್ನ ಕೇಳಲಿಕ್ಕೆ ಬಂದಿರತಕ್ಕಂತ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಶರಣ ಸಂತರಿಗೂ, ಜಟ್ಟ ಮಟ್ಟದವರೆಗೂ, ತಾಯಿ ಕೆಂಚನಂತ ತಾಯಿ ಬಳಗಕ್ಕೂ
ಮನೆದು. ಯಾರಿವ? ಆಹಾ. ಎದ್ದು ಮನೆಗೆ ಹೋರಿವ ನೀವಿನ್ನ.
ಏ ಅವ್ರೇ ಕೆದ್ದ ಮನೆಗೆ ಹೋಗ್ಕಾರು.
ಓ. ಅವ್ರು ಕಳಿಸಿ ನಾವು ಹೋಗಿ ಜಿಪ್ನ ಮಣ್ಕೋದು.
ಇಲ್ಲ, ನನ್ನ ಮಗ ಹಾಡಾಕ ಬಂದಾಳತ್ತೆ, ನಾಲ್ಕು ನೋಡಿ ಕೇಳಾಕ ಬಂದಾರ.
ಹೌದು. ಹೌದು ಹೌದ್ರಿ, ಹೌದು.
ಅವ್ರ ಯಾಕೆ ಎದ್ದು ಹೋಗ್ಕಾರ?
ಹೌದು.
ಅದಕ್ಕ ತಾಯಿ ಕೆಂಚನಂತ ತಾಯಿ ಬಳಗಕ್ಕೂ, ತಂದೆ ಬರಮನಂತ ನನ್ನ ತಂದೆ ಬಳಗಕ್ಕೂ, ಅವರಿವರನ್ನದೇ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ,
ಹಾ ಹಾ. ಬಳಗಕ್ಕೂ, ಏನ್ ಮಾಡ್ಬೇಕಂತೀರಿ?
ಹೊರಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ ಕಲಾವಿದರಿಗೂ ಕೂಡ ಕಲಬುರಗಿ ಸಂಘದ ವತಿಯಿಂದ ಒಂದು ಸಾರಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಸಲ್ಲಿ ಸುತ್ತ ಏನಾಯ್ತ್ರಿವ?
ಅದಕ್ಕ ಯಾಕಪ್ಪ ಅಂತಂದ್ರ ಆ ಸಿದ್ಧರು ಮಾಂತರು ಆಡಿರ್ತಕ್ಕಂತ ಮಾತ ಮಾಡಿರ್ತಕ್ಕಂತ ಪವಾಡಗಳು ಎಂದೂ ಮಾಶ ಹೋಗುದಿಲ್ಲ ತಮ್ಮ.
ಯಾಕ್ರಿವ? ಹೌದು. ಹೌದು ಹೌದ್ರಿವ.
ಯಾಕಪ್ಪ ಅಂತಂದ್ರ ಒಂದು ದೃಷ್ಟಾಂತ ನೆನಪಿಗೆ ಬರ್ಲಾತೈತಿ.
ಹಾ ಹಾ. ಏನ್ ಬರ್ತದ್ರಿವ ದೃಷ್ಟಾಂತ ನೆನಪಿಗೆ?
ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರ ಪ್ರವಚನ ನಡೆದಿತ್ತು.
ಹೌದು.
ಸಿದ್ಧರ ಮಾತು ಎಂದೂ ಹುಸಿ ಹೋಗಂಗಿಲ್ಲ.
ಹೋಗಂಗಿಲ್ಲ, ಹೋಗಂಗಿಲ್ಲ, ಅದೇ ಹಂಗ.
ಯಾಕಪ್ಪ ಅಂತಂದ್ರ ಆ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರ ಪ್ರವಚನ ನಡೆದಿತ್ತು.
ಯಾಕ್ರಿವ? ಹೌದು.
ಅಲ್ಲಿ ಮುಗಳಕೋಡ ಎಲ್ಲಾ ಲಿಂಗ ಮಹಾರಾಜರನ್ನು ಹೋಗಿದ್ರು ಸನ್ಮಾನಕ್ಕ.
ಹೌದು ಹೌದು.
ಮುಗಳಕೋಡ ಎಲ್ಲಾ ಲಿಂಗ ಮಹಾರಾಜರು ಅಲ್ಲಿಗೆ ಹೋಗಿದ್ರು.
ಹೌದು.
ಆ ಪ್ರವಚನ ಹೇಳಕ ಚಾಲೂ ಮಾಡಿದ್ರು ಹುಬ್ಬಳ್ಳಿ ಸಿದ್ದಾರೂಢರು.
ಹೌದು.
ಹುಬ್ಬಳ್ಳಿ ಸಿದ್ದಾರೂಢರು ಪ್ರವಚನ ಹೇಳಕ ಚಾಲೂ ಮಾಡಿದ್ರು. ಅಲ್ಲಿ ಉಡಾಳ ಕಂಪನಿ ಮಂದಿನೂ ಕೂಡಿತ್ತು ತಮ್ಮ.
ಈ ಹಸನೇನಂತವ ಮಕಬೂಲೇನಂತವ.
ಉಡಾಳ ಕಂಪನಿನೂ ಕೂಡಿತ್ತು.
ಹೌದು.
ಆ ತಿಕ್ಕಾಕ ತಂಬಾಕಿಲ್ಲ ಅಂದ್ರ ಸುಣ್ಣ ಇರ್ತಿರ್ಲಿಲ್ಲ.
ಹೌದು.
ಸೇದಾಕ ಚುಟ್ಟ ಇದ್ರ
ಕಟ್ಟಿರ್ತಿರ್ಲಿಲ್ಲ.
ಬೆಂಕಿ ಇರ್ತಿರ್ಲಿಲ್ಲ. ಅಂತ ಜನ ಅಲ್ಲಿ ಕೂಡಿತ್ತು.
ಹೌದು ಹೌದ್ರಿ, ಹೌದು.
ಅವಾಗ ಹುಬ್ಬಳ್ಳಿ ಸಿದ್ದಾರೂಢರ ಪ್ರವಚನ ಹೇಳೋದು ನೋಡಿ, ಮುಗಳಕೋಡೆ ಎಲ್ಲಾ ಲಿಂಗ ಮಹಾರಾಜರ ಪ್ರವಚನ ಹೇಳೋದು ನೋಡಿ ಯಾರು ಆ ಕೂಡಿರ್ತಕ್ಕಂತ ದೈವದೊಳಗ ಒಬ್ಬ ಮನುಷ್ಯ ಹೇಳ್ತಾನ.
ಆಹಾ. ಯಾರಿವ? ಏನತ್ತ?
ಕುಡುಕ ಮನುಷ್ಯ ಹೇಳ್ತಾನ.
ಹೌದು.
ಅವ ಹೇಳೋದ್ರೊಳಗನ ಏನಾಯ್ತಪ್ಪ ಅಂತಂದ್ರ ಅಲ್ಲೊಂದು ದೇವ್ರಿಗೆ ಬಿಟ್ಟಿರ್ತಕ್ಕಂತ ಕಪ್ಪಲಿ ಆಕಳ 9 ತಿಂಗಳ 9 ದಿನ ಮುಗಿದು ಈ ಸದ್ದಿ ಇಳಿಲಾಕ ಆಗಿತ್ತು.
ಹೌದು. ಹೌದು.
ಅಂತ ಆಕಳ ಕೂಡಿರ್ತಕ್ಕಂತ ದೈವದೊಳಗ ಬಂದ್ ಬಿಡ್ತೈತಿ.
ಹೌದು ಹೌದ್ರಿ, ಹೌದು.
ಅವಾಗ ಕುಡುಕ ಮನುಷ್ಯ ಹೇಳ್ತಾನ ಹುಬ್ಬಳ್ಳಿ ಸಿದ್ದಾರೂಢರಿಗೆ ಮುಗಳಕೋಡ ಎಲ್ಲಾ ಲಿಂಗ ಮಹಾರಾಜರಿಗೆ ಏನ್ ಹೇಳ್ತಾನ?
ಏನತ್ರಿವ?
ನೀವಿಬ್ರು ಪ್ರವಚನ ಹೇಳೋದು ಸಾಕು ನಿಂದ್ರಸ್ರಿ ಅಂತ ಹೇಳಂದ.
ಏ, ನೀವು ನಿಂದಿರ್ಸ್ರಿ ಇಲ್ಲಿ. ಹೌದು.
ನೀವು ಎಷ್ಟು ಶಾನ್ಯರಿದಿರ ನಮಗೆಲ್ಲಾ ಗೊತ್ತೈತಿ.
ಹಾ ಹಾ.
ಆ ನೀವು ಶಾನ್ಯರ ಇದ್ದಿದ ಕರೆ, ಆದ್ರ ನೀವು ಹೇಳಿರ್ತಕ್ಕಂತ ಮಾತು ಕರೆನಾಗಿದ್ರ ಈ ಸದ್ಯ
ಏನಾಯ್ತು? ಹೌದು.
ಈ ಲೋಕ ಆದಂತ ಆಕಳ ಇಲ್ಲಿ ಕೂಡಿರ್ತಕ್ಕಂತ ಮಂದಿ ಒಳಗ ಬಂದೈತಿ.
ಹೌದು.
ಇದಕ್ಕ 9 ತಿಂಗಳು ಮುಗಿದು 9 ದಿನಾನು ಮುಗಿದು ಹೋಗೈತಿ.
ಹೋಗೈತಿ.
ಈ ಸದ್ಯ ಇಳಿಲಾಕಾಗೈತಿ. ಏ ಆಕಳ ಏನ ಹೋರಿ ಇಳಿತೈತೋ
ಏನ ಹೆಣಗಾರ ಐತಿ ಅದು?
ಏನ್ ಹೆಣಗಾರ ಇಳಿತೈತಿ ಅಂತೇಳಿ ಹುಬ್ಬಳ್ಳಿ ಸಿದ್ದಾರೂಢರಿಗೆ ಮುಗಳಖೋಡ ಎಲ್ಲಾ ಲಿಂಗ ಮಹಾರಾಜರಿಗೆ ಆ ಕುಡುಕ ಮನುಷ್ಯ ಕೇಳಿದ.
ಹೌದು ಹೌದ್ರಿ. ಅವಾಗ ಏನ್ ಹೇಳ್ತಾರ್ರಿ ಅಜ್ಜಾರು?
ಮಂದಿ ಎಲ್ಲ ದಿಂಗ ಬಡದು ನೋಡಾಕತ್ತು ತಮ್ಮ.
ಹೌದು.
ಅವಾಗ ಯಾ ಮಗ ಸುಳ್ಳು ಹೇಳ್ತಾನ ನೋಡು, ಆ ಮಗನ ಕಂಬಕ್ಕೆ ಕಟ್ರಿ ಅಂತ ಹೇಳಂದ್ರು.
ಹಾ ಹಾ. ಹೌದು.
ಅವಾಗ ಏನಾಯ್ತಪ್ಪ ಅಂತಂದ್ರ ಹುಬ್ಬಳ್ಳಿ ಸಿದ್ದಾರೂಢರು ಹೇಳಿದಂಗ ಆಕಳ ಹೊರಿ ಇಳಿತು.
ಹಾ ಹಾ. ಏನಾಯ್ತ್ರಿ ಇವ? ಹಾ ಹಾ. ಹೌದು. ಫಸ್ಟ್ಗೆ.
ಫಸ್ಟಿಗೇನ ಆಕಳ ಹೊರಿ ಇಳಿತು.
ಹೌದ್ರಿ ಹೌದು.
ಅವಾಗ ಮುಗಳಖೋಡ ಎಲ್ಲಾ ಲಿಂಗ ಮಹಾರಾಜರನ್ನ ಕರ್ಕೊಂಡ್ ಹೊಂಟ್ರು. ಹುಬ್ಬಳ್ಳಿ ಸಿದ್ದಾರೂಢರು ಹೇಳ್ತಾರ,
ಎಲ್ಲಿಗೆ ಕರ್ಕೊಂಡ್ ಹೊಂಟ್ರಿ ಇವ?
ಎಲ್ಲಿಗೆ ಕರ್ಕೊಂಡ್ ಹೋಗಬ್ಯಾಡ್ರಿ, ಸಿದ್ರು ಮಾತ್ರ ಆಡಿರ್ತಕ್ಕಂತ ಮಾತ ಮಾಡಿರ್ತಕ್ಕಂತ ಪವಾಡಗಳು ಎಂದೂ ಮಾಸಿ ಹೋಗುದಿಲ್ಲ.
ಹಾ ಹಾ. ಹೌದು.
ಈ ಸದಾ ಆಕಳನ್ನ ಹೆಣಗಾರ ಇಳಿತೈತಿ ಅಂದ್ರೆ ಆಕಳನ್ನ ಹೆಣಗಾರ ಇಳಿತು.
ಹೌದು, ಹಂಗಾಯ್ತದು ಸಿದ್ಧರವಾಣಿ.
ಅದಕ್ಕ ಯಾಕಪ್ಪ ಅಂತಂದ್ರ ಆ ನನ್ನಪ್ಪಗಳು ಮಾಡಿರ್ತಕ್ಕಂಥ ಪವಾಡಗಳ ಆಡಿರ್ತಕ್ಕಂಥ ಮಾತುಗಳು ಎಂದೂ ಹುಸಿ ಹೋಗುದಿಲ್ಲ, ಸುಳ್ಳು ಆಗುದಿಲ್ಲ.
ಯಾಕ್ರಿ ಇವ? ಹೌದು.
ಅದಕ್ಕ ಇರ್ಲಿ, ಬಾಳೆನ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜಾಗೋದು ಬೇಡ.
ಇರ್ಲಿ. ಬಾಯಲ್ಲಿ ಬೇಡ, ಒಂದ್ 2 ತಾಸು ಹೊಡಿ ನೀನು.
ಈಗಾಗಲೇ ಸರಜೋಡಿ ಕಲಾವಂತರು ಬಹಳ ಚಂದ ಬಹಳ ಮಾರ್ಮಿಕವಾಗಿ ಮಾತಾಡಿ ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರ ಇವ್ರು.
ಯಾಕಪ್ಪ ಅಂತಂದ್ರ ಕೂಡಿರ್ತಕ್ಕಂಥ ದೈವನು ಕೂಡ ಆ ಪ್ರಶ್ನೆ ಹಾಕಿತ್ತಿ, ಎರಡು ವಿಷಯನೂ ಇಟ್ಟೈತಿ.
ಕೂಡ ಹೌದು. ಇಟ್ಟಾರ ಇಟ್ಟಾರ ಇವ ದೊಡ್ಡ ಗುರುಗಳು ಬಂದಾರ.
ಆ ನಮ್ಮ ಮ್ಯಾಲ್ಯಾಗ ಮಾತಾಡಂತ ಮುದುಕಣ ಮಾಸ್ತರಿಗೆ, ಅಚ್ಚ ಕಡೆ ಮ್ಯಾಲ್ಯಾಗ ಮಾತಾಡುವಂತ ಪರಸು ಮಾಸ್ತರಿಗೆ ಇಬ್ಬರಿಗೆ ಕುಸ್ತಿ ಹಚ್ಚಿ ಬಿಟ್ಟಾರ ಈಗ.
ಹೌದು. ಹೌದು. ಹಚ್ಚಾರ ಹಚ್ಚಾರ ಕಡ್ಡಿ ಕೊರ್ದು ಬೆಂಕಿನ ಹಚ್ಚಾರ ಕಾಸುಕೊಳಕ್ ಕೂತಾರ ಅವರು.
ಅವ್ರ ಪ್ರಶ್ನೆ ಅವ್ರಿಗಿರ್ಲಿ, ನನ್ನ ಪ್ರಶ್ನೆ ಯಾರಿಗೆಪ್ಪ ಅಂತಂದ್ರ ಇಲ್ಲಿ ಕೂಡಿರ್ತಕ್ಕಂತ ನಮ್ಮ ಅಪ್ಪನ ಬಳಗಕ್ಕ, ಅಲ್ಲಿ ಕೂತಿರ್ತಕ್ಕಂತ ನಮ್ಮ ಅವ್ವನ ಬಳಗಕ್ಕ ಯಾರ ಪ್ರಶ್ನೆ ಕೇಳ್ಬೇಕಲ್ಲ ತೀನಿ ಕೇಳ್ರಿ.
ಹೌದು. ಯಾರಿಗ್ರಿವ? ಅದು ಹೆಂಗ್ರಿವ? ನೀವ್ ಏನ್ ಕುತ್ತೋರ್ಕಿನ ಬಹಳ ಶಾಣ್ಯರಿದ್ದಂಗ ಕಾಣ್ತೀರಿ.
ಏ ತಮ್ಮ, ದೈವಿದ್ರ ದೇವ್ರಿದ್ದಂಗ, ದೈವ ಅಂದ್ರ ದೇವ್ರಿದ್ದಂಗ, ಹಾಡೋರಿಬ್ರು ದೈವದ ಮಕ್ಕಳಿದ್ದಂಗ.
ಹೌದು. ಹೌದು. ಮಕಬೂಲ ನೋಡಿ ಇವ್ರಿಬ್ರೇ ಹಾಡೋರ್ ಐದು ಮಕ್ಕಳ ತಿಕ್ಕಳೋರ್ ದನ ಕಾರ ತಿಳ್ಕೊಂಡ್ರಿ ನೀವು.
ಏ ಅದಕ್ಕ ನೀವು ದೈವದ ಮಕ್ಕಳ, ಅದಕ್ಕ ಇರ್ಲಿ ತಮ್ಮ.
ಓ. ಹೌದು. ಇರ್ಲಿ.
ಪ್ರಥಮವಾಗಿ ಯಾರಿಗೆ ಪ್ರಶ್ನೆ ಅಂತಂದ್ರ ನಮ್ಮ ಅವ್ವನ ಬಳಗಕ್ಕ ಪ್ರಶ್ನೆ ಕೇಳ್ತೀನಿ.
ಅವನ್ ಬಳಗ ಕೇಳ್ತೀರಿ?
ನಮ್ಮ ಅವ್ವನ ಬಳಗದವರು ಹಿಂದ ಕೂತಾರ ಕಾಣಲ್ಲ ಯಾರ.
ಕಾಣಲ್ಲ ಕಾಣ್ತಾರೆ, ಇಲ್ಲಿ ಅವ್ರ ಕೈ ಮಾಡ್ತಾರ ನಮ್ಮವ್ವ.
ನಮ್ಮ ಅವ್ವನ ಬಳಗದವ್ರ ಚಿತ್ತಿಟ್ಟು ಕೇಳ್ರಿ.
ಕೇಳ್ರಿ ಚಿತ್ತಿಟ್ಟು.
ಇಲ್ಲಿ ಬೀರ ದೇವರ ಜಾತ್ರೆ ಐತಿಪ್ಪ ಅಂತಂದ್ರ ನಮ್ಮ ಅವ್ವನ ಅವ್ವನ ಕರ್ಸಿರ್ತಾರ, ಹೌದಿಲ್ಲ?
ಕರ್ಸ್ಯಾರ ಕರ್ಸ್ಯಾರ ಇವ. ಹೌದು.
ನಮ್ಮ ಅವ್ವನ ಅವ್ವನ ಕರ್ಸಿರ್ತಾರ.
ಹಾ ಹಾ.
ಬೀರ ದೇವರ ಜಾತ್ರೆ ಮುಗಿಸ್ಕೊಂಡು ಮುಂಜಾನೆ ಎದ್ದ ಅತ್ತಿ ಸೀರೆ ತಾಯಿ ಸೀರೆ ತಗೊಂಡು ಹಳ್ಳಕ್ಕೆ ಹೋಗ್ಯಾನಗ್ಯಾಕ ಹೋಗ್ತಾರ.
ಹೌದು. ಹೋತಾರ ಹೋತಾರ ಇವ, ಊರ್ ಮುಂದೆ ಹಾಳೈತಲ್ಲ.
ಹಳ್ಳಕ್ಕೆ ಹೋಗ್ಯಾನಗ್ಯಾಕ ಹೋಗ್ತಾರ.
ಹೌದು.
ಅಲ್ಲ ತಾಯಿ ಸೀರೆ ಮೇಲೆ ಎಟ್ಟ ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ಎರಡ್ ಮೂರ್ ಸಲ ಸಾಬಾನ ಹಚ್ಚಿ ತಿಕ್ಕಿ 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 ಉಗಿತಿರಲ್ಲ,
ಹೌದು.
ನಿರ್ಮಾ ಪುಡಿ ಹಚ್ಚಿ 2-3 ಸಲ ತಿಕ್ ತಿಕ್ ಒಗಿತಿರ್ಲ.
ಹಂಗ ಗಂಡನ ಮನೆ ಒಳಗ ಬಂದ ಬಳಕ ಒಬ್ರ ನಮ್ಮ ಅವ್ವನ ಬಳಗದವ್ರ ಅತ್ತಿ ಸೀರೆ ಹಂಗ ಒಗದವ್ರ ಇದ್ರ ಕೈ ಎತ್ತಿರ ನೋಡೋಣ.
ಬಂದ ಬಳಿಕ ಎತ್ತರ ಎತ್ತಾರಿ ಅವರು.
ಎತ್ತಿದ್ರು.
ಅಕ್ಕೋರ ಅವ್ರು ಯಾನ ಈ ಹೊತ್ತೆ ಕೊಡ್ಬೇಕಂತ ಕೊಡೋರಲ್ಲ ಅವರು.
ಮತ್ತ್ಯಾಕ್ ಕುಡಿಯಾರು?
ರಾತ್ರಿ 12 ಟೈಮ್ ಯಾವ ಧಾರಾವಾಹಿ ಹತ್ತಿರದಿಲ್ಲ, ಅದಕ್ಕೆ ಕುಡ್ಯಾರ ಅವ್ರು.
ಏ ಮಂಗ್ಯಾನ ಮಗನ, ಅದಕ್ಕ ಯಾಕಪ್ಪ ಅಂತಂದ್ರ ನಮ್ಮ ಅಪ್ಪನ ಬಳಗ ಬಾಳ ಚಂದ ನಗಲಾಕತೈತಿ.
ಓ ಓ ಯಾಕ್ರಿ ನಗಾಕತ್ತದ್ರಿ ಹೋಯ್ತ ಕಡೆ ಪೀಡ ಅಂದಾರ ಅವರು.
ನಮ್ಮ ಅಪ್ಪನ ಬಳಗಕ್ಕ ಮತ್ತ ನಮ್ಮ ಅಣ್ಣನ ಬಳಗಕ್ಕ ಇನ್ನೊಂದು ಪ್ರಶ್ನೆ ಏನು ಕೇಳು.
ಏನ್ ಕೇಳ್ಬೇಕಂತೀರಿ?
ಆ ಒಂದು ಟೇಬಲ್ ಮ್ಯಾಗ,
ಒಂದು ಟೇಬಲ್ ಮೇಲೆ
ಒಂದು ಟೇಬಲ್ ಮ್ಯಾಗ ಒಂದು ಬಟ್ಲದಾಗ ಹಾಲ, ಇನ್ನೊಂದು ಬಟ್ಲದಾಗ ದಾರು ಹಾಕಿಟ್ರ,
ಇಟ್ರ
ಆ ದಾರು ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಐತಿಲ್ಲ, ದಾರು ಅಂದ್ರ ಎಷ್ಟು ಹಿಗ್ಗಿ ಸಾಯ್ತಿರಲ್ಲ,
ಹಾ ಎಷ್ಟು ಜೋಲ ಸೋರಿಸ್ತೀರಿ ನೋಡು.
ಅಟ್ಟೆ ಪ್ರೀತಿ ವಿಶ್ವಾಸ ಹಾಲಿನ ಮ್ಯಾಗೂ ಐತಿ ಅನ್ನಂಗ ನಮ್ಮ ಅಪ್ಪನ ಬಳಗದವ್ರು ಅಣ್ಣನ ಬಳಗದವ್ರು ಒಬ್ರು ಇದ್ರ ಕೈ ಎತ್ತಿರ ನೋಡೋಣ.
ಎತ್ರ ಅಕ್ಕೋರ ಅವ್ರಲ್ಲಿ ಎತ್ತಬೇಕಂತ ಎತ್ತಿಲ್ಲ ಗಬ್ರುಗಳು.
ಮತ್ತೆ ಯಾಕೆ ಎತ್ತಿದ್ರು?
ಎಷ್ಟು ಮಂದಿ ಗಂಡಸ ಮಕ್ಕಳ ಜಾತಿಗೆ ಅಪಮಾನ ಆಗಬಾರ್ದು ಅಂತ ಹೇಳಿ ಕೈ ಎತ್ತಾರ. ಅವರು ನೀರು ಹಾಕ್ಲಾರ ಹೊಡೆಯೋರ ಅದಾರ.
ಏ ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ವಜ್ಜ ದಗದ ಮಾಡೋದು ಬೇಡ.
ಓ ಇರ್ಲಿ, ಬೇಡ ಬೇಡ,
ಈಗಾಗಲೇ ಟೈಮ್ ಬಾಳ ಐತಿ.
ಹೌದು
ಅದಕ್ಕ ಈ ಚಾಲ ದಾಟಿ ಕೇಳು.
ಹೇಳ್ರಿವ.
ಬದುಕೆಲ್ಲ ಒಂಟಿಯಾಗಿ ಅಲೆದಾಡಿ ನಾ ಬಂದೆ ಈ ದಾರಿಯಲ್ಲಿ. ಓ ನನಗಾಗಿ ನೀ ಬಂದೆ, ನನಗಾಗಿ ನೀ ಬಂದೆ, ನನ್ನ ಬಾಳಿನಲ್ಲಿ ಹೊಸ ಪ್ರೇಮದಲ್ಲಿ ಹೊಸ ರಾಗದಲ್ಲಿ ನವ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿ ಕಂಡೆ.
ಹೊಸ ಸಂಬಂಧ ಹೊಸ ಆನಂದ, ಹೊಸ ಸಂಬಂಧ ಹೊಸ ಆನಂದ, ಹೊಸ ಬಾಳಿನಂದ, ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿಕಂದೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿಕಂದೆ.
ವರ್ಷಕ್ಕ ಚಟ್ಟಿ ಸಿದ್ಧಾರ ಬೆಟ್ಟಿ ಒಳ್ಳೆತಾದ ಮುತ್ತಿನ ಗದ್ದಿಗೆ ನೂರು ಸಾಲ ದೇವತೆಗೆ.
ಕರಿಗಡಬ ಯಾರೇ ತುಪ್ಪ, ಕರಿಗಡಬ ಯಾರೇ ತುಪ್ಪ, ಎಳೆ ಬರ್ತದ ನಿನ್ನ ಗುಡಿಗೆ. ಭಂಡಾರ ಬೋಗಿ ಬಾ ಅಮ್ಮೋಗಿ,
ಕೈ ಮುಗದ ಕರೆಯತೀನಿ
ಹೋಗಿ. ಭಂಡಾರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತೀನಿ.
ಏ ಸತ್ಯ ಚೇತರಿಗೆ ಕರ್ದ ಸುರವಿಗೆ, ಸತ್ಯ ಚೇತರಿಗೆ ಕರ್ದ ಸುರವಿಗೆ, ಆಡೋರು ಜಾಗಿ ಬಂಡರ ಹೋಗಿ ಬಾಂಬೋಗೆ, ಕೈ ಮುಗದ ಕರೆಯತೀನಿ ಕೂಗಿ. ಬಂಡರ ಹೋಗಿ ಬಾಂಬೋಗೆ, ಕೈ ಮುಗದ ಕರೆಯತೀನಿ ಕೂಗಿ.
ಬೇಡಿದವರಿಗೆ ಬೇಕಾದ ಕೊಟ್ಟು ಕಳಿಸಿದಿ ಕರನುಳ್ಳ ಯೋಗಿ, ಎಂತದ ಮಹಿಮ ಅಮ್ಮೋಗಿ. ಗುರಾಯಿಗೆ ಇಳಾಸಿದೆ, ಗುರಾಯಿಗೆ ಇಳಾಸಿದೆ, ಶಿವಪುರ ಹಟ್ಟಿಗೆ. ಭಂಡಾರ
ಹೋಗಿ ಬಾಂಬೋಗಿ, ಕೈ ಮುಗದ ಕರೆಯತೀನಿ ಕೂಗಿ.
ಭಂಡಾರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತೀನಿ.
ಸತ್ಯ ಕರ್ದ ಸುರವಿಗೆ, ಸತ್ಯ ಚೇತರಿಗೆ ಕರ್ದ ಸುರವಿಗೆ, ಆಡೋರು ಜಾಗಿ ಬಂಡರ ಹೋಗಿ ಬಾಂಬೋಗಿ, ಕೈ ಮುಗದ ಕರೆಯತೀನಿ ಕೂಗಿ. ಬಂಡರ ಹೋಗಿ ಬಾಂಬೋಗಿ, ಕೈ ಮುಗದ ಕರೆಯತೀನಿ ಕೂಗಿ.
ಕಲಬುರಗಿ ಮಾಳೂರ ಜಾಯಿರ ಹಡಕಿಗೆ, ಚರ್ಮನ ಮುದುಕನ ಮ್ಯಾಳಿಗೆ. ಓ ಕಲಬುರಗಿ ನಂದಿನ ಕ್ಯಾಲಿ ಸುರದಂಗ ಮಲ್ಲಿಗೆ. ಭಂಡಾರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತೀನಿ ಕೂಗಿ. ಭಂಡಾರ ಬೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತೀನಿ.
ಸತ್ಯ ಚೇತರಿಗೆ ಕರ್ದ ಸುರವಿಗೆ, ಸತ್ಯ ಚೇತರಿಗೆ ಕರ್ದ ಸುರವಿಗೆ, ಆಡೋರು ಜಾಗಿ ಬಂಡರ ಹೋಗಿ ಬಾಂಬೋಗಿ, ಕೈ ಮುಗದ ಕರೆಯತೀನಿ ಕೂಗಿ. ಬಂಡರ ಹೋಗಿ ಬಾಂಬೋಗಿ, ಕೈ ಮುಗದ ಕರೆಯತೀನಿ ಕೂಗಿ.
ತಾಯಿಯ ನೀಶಾನೆ ಕಂಚಿನ ಕೈತಾಳ, ಕಂಚಿನ ಕೈತಾಳ. ಓ ಸಂಪಿಡದ ಬರತೈತಿ, ಸಂಪಿಡದ ಬರತೈತಿ ಕಲಬುರ್ಗಿ ಮ್ಯಾಳ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿ ಕಂಡೆ.
ಸುರವೇಗೆ ಕರದ ಸುರವೇಗೆ ಆಡೋಳ ಅರುಜಾಗಿ ಭಂಡರ ಹೋಗಿ ಬಾ ಅಮ್ಮೋಗೆ, ಕೈ ಮುಗದ ಕರೆಯತೀನಿ ಕೂಗಿ. ಭಂಡರ ಹೋಗಿ ಬಾ ಅಮ್ಮೋಗೆ, ಕೈ ಮುಗದ ಕರೆಯತೀನಿ ಕೂಗಿ.
ಆ.